9 ವರ್ಷದ ನಿರಪರಾಧ ಬಾಲಕಿ ಮೇಲೆ ಅತ್ಯಾ.ಚಾರ, ಶಾಲೆಗೆ ಕಳುಹಿಸಿದ್ದ ಪೋಷಕರ ನಂಬಿಕೆಗೆ ದ್ರೋಹ, ಶಿಕ್ಷಕನೇ ಕಾಮುಕನಾಗಿ ಬಿಟ್ಟ ಭೀಕರ ಘಟನೆ ಇದು. ಅಪರಾಧಿ ಬಿಜೆಪಿ ನಾಯಕನೂ ಆಗಿದ್ದಾನೆ. ಕೇರಳದ ನ್ಯಾಯಾಲಯ ಆತನಿಗೆ ಸಾಯೋವರೆಗೂ ಜೈಲು ನೀಡಿದೆ. ಇದು ಹೇಗೆ ನಡೆಯಿತು? 5 ಬಾರಿ ತನಿಖಾ ತಂಡ ಯಾಕೆ ಬದಲಾಯಿಸಲಾಯಿತು? ಇಂದಿನ ವಿಡಿಯೋದಲ್ಲಿ ಸಂಪೂರ್ಣ ವಿವರವನ್ನು ನೋಡೋಣ. ಘಟನೆ ಎಲ್ಲೆಲ್ಲಿ, ಯಾವಾಗ? ಈ ದಾರುಣ ಘಟನೆ ಕೇರಳದ ಕಣ್ಣೂರು ಜಿಲ್ಲೆಯ ಪಾಲತೈ ಎಂಬ ಸ್ಥಳದಲ್ಲಿ ನಡೆದಿದೆ. ಖಾಸಗಿ ಶಾಲೆಯಲ್ಲಿ ಶಿಕ್ಷಕನಾಗಿದ್ದ ಕೆ. ಪದ್ಮರಾಜ್, ಇದೇ ವ್ಯಕ್ತಿ ಬಿಜೆಪಿ ಸ್ಥಳೀಯ ನಾಯಕನೂ ಕೂಡ ಆಗಿದ್ದಾನೆ. 2020ರ ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲೇ 4ನೇ ತರಗತಿಯಲ್ಲಿ ಓದುತ್ತಿದ್ದ 9 ವರ್ಷದ ಬಾಲಕಿಯ ಮೇಲೆ ತಿಂಗಳ ಒಳಗೆ 3 ಬಾರಿ ಕೃತ್ಯ ಎಸಗಿದ್ದಾನೆ. ಪೋಷಕರು ಎಚ್ಚರಗೊಂಡಾಗ ಬಾಲಕಿ ಭಯದಿಂದ ತಿಳಿಸಿದ್ದನ್ನ ಕೇಳಿ ತಕ್ಷಣ ದೂರು ದಾಖಲಿಸುತ್ತಾರೆ. ಇನ್ನು ಬಂಧನ ಮತ್ತು ತನಿಖೆಯಲ್ಲಿ ಗೊಂದಲ ಹುಟ್ಟಿಸಿದ್ದ. 2020ರ ಏಪ್ರಿಲ್ 15ರಂದು ಪದ್ಮರಾಜನ್ ಬಂಧನಕ್ಕೆ ಒಳಗಾಗ್ತಾನೆ. ಆದರೆ ಇಲ್ಲಿ ಪ್ರಾರಂಭವಾಗುತ್ತೆ ದೊಡ್ಡ ಗೊಂದಲ, ದೊಡ್ಡ ರಾಜಕೀಯ. ಪೊಲೀಸರು ಸಲ್ಲಿಸಿದ ಮೊದಲ ಚಾರ್ಜ್ ಶೀಟ್ನಲ್ಲಿ ಪೋಕ್ಸೋ ಕಾಯ್ದೆಯ ಮುಖ್ಯ ಸೆಕ್ಷನ್ಗಳನ್ನೇ ಸೇರಿಸಿರಲಿಲ್ಲ. ಇದರಿಂದ ಪ್ರಕರಣವೇ ದುರ್ಬಲವಾಗುವಷ್ಟು ದೊಡ್ಡ ತಪ್ಪು ಸಂಭವಿಸಿತ್ತು. ನಂತರ ವಿರೋಧ, ಒತ್ತಡ, ರಾಜಕೀಯ ಆರೋಪ ಪ್ರತ್ಯಾರೋಪಗಳು ಎಲ್ಲವೂ ನಡೆದವು. ಈ ಪ್ರಕರಣಕ್ಕೆ ತನಿಖೆ ನಡೆಸೋಕೆ 5 ಬಾರಿ ತನಿಖಾ ತಂಡವನ್ನೇ ಬದಲಾಯಿಸಲಾಗಿದೆ. ಒಂದೆಡೆ ಬಾಲಕಿ ನ್ಯಾಯಕ್ಕಾಗಿ ಕಾಯ್ತಿದ್ದಾಳೆ, ಮತ್ತೊಂದೆಡೆ ತನಿಖೆ ರಾಜಕೀಯದ ಚಕ್ರವ್ಯೂಹಕ್ಕೆ ಸಿಲುಕಿತ್ತು. ಪ್ರಕರಣ ಅಪರಾಧ ವಿಭಾಗಕ್ಕೆ ವರ್ಗಾವಣೆ. ಅಂತಿಮವಾಗಿ ವಿವಾದ ಹೆಚ್ಚಾದ ನಂತರ ಪ್ರಕರಣವನ್ನ ಕ್ರೈಮ್ ಬ್ರಾಂಚ್ಗೆ ವರ್ಗಾಯಿಸಲಾಗುತ್ತೆ. ಅಪರಾಧ ವಿಭಾಗವು ಹೊಸ ತನಿಖೆ ನಡೆಸುತ್ತೆ. ಪೋಕ್ಸೋ ಕಾಯ್ದೆಯ ಸೆಕ್ಷನ್ 376 AB ಹಾಗೂ ಹಲವಾರು ಗಂಭೀರ ಸೆಕ್ಷನ್ಗಳನ್ನು ಸೇರಿಸಿ ಪೂರ್ಣ ದೃಢವಾದ ಅಂತಿಮ ಚಾರ್ಜ್ ಶೀಟ್ ಅನ್ನ ನ್ಯಾಯಾಲಯಕ್ಕೆ ಸಲ್ಲಿಸುತ್ತೆ. ನ್ಯಾಯಾಲಯದ ವಿಚಾರಣೆ ಮತ್ತೆ ತೀರ್ಪು. ವಿಚಾರಣೆ ದೀರ್ಘವಾಗಿ ನಡೆಯುತ್ತೆ. ಸಾಕ್ಷ್ಯಗಳು, ವೈದ್ಯಕೀಯ ವರದಿ, ಓರಲ್ ಸ್ಟೇಟ್ಮೆಂಟ್ಗಳು ಎಲ್ಲವೂ ಅಪರಾಧಿಯ ವಿರುದ್ಧ ಬಲವಾಗಿ ನಿಲ್ತವೆ. ಕೇರಳದ ವಿಶೇಷ ಪೋಕ್ಸೋ ನ್ಯಾಯಾಲಯವು ಕೊನೆಗೆ ಪದ್ಮರಾಜ್ನನ್ನ ಅಪರಾಧಿ ಎಂದು ಘೋಷಿಸಿದೆ ಮತ್ತು ಅತ್ಯಂತ ಕಠಿಣ ತೀರ್ಪನ್ನ ನೀಡಿದೆ. ಸಾಯೋವರೆಗೂ ಜೈಲು. ಅವನನ್ನ ಯಾವುದೇ ಷರತ್ತಿನಲ್ಲೂ ಬಿಡುಗಡೆಯಾಗದಂತೆ ನ್ಯಾಯಾಲಯ ಆದೇಶಿಸಿದೆ. ಇಂದಿನ ಸಮಾಜದಲ್ಲಿ ಶಾಲೆಯಲ್ಲೇ ಮಕ್ಕಳು ಅಪಾಯಕ್ಕೆ ಒಳಗಾಗ್ತಿರೋದು ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಈ ತೀರ್ಪು ಪೋಷಕರ ನಂಬಿಕೆಗೆ ನ್ಯಾಯ ನೀಡಿದಂತಾಗಿದೆ.
ತಪ್ಪು ಮಾಡಿದವರು ಯಾರು, ಅವರ ರಾಜಕೀಯ, ಅವರ ಸ್ಥಾನ, ಅಧಿಕಾರ ಯಾವುದು ನೋಡದೆ ಕೋರ್ಟ್ ಅತ್ಯಂತ ಕಠಿಣ ಶಿಕ್ಷೆ ವಿಧಿಸಿದೆ. ಇದು ಇತರರಿಗೆ ಎಚ್ಚರಿಕೆಯ ಸಂದೇಶವಾಗಿದೆ. ಬಾಲಕಿಯ ಸುರಕ್ಷತೆ ಇದು ಕೇವಲ ಸುದ್ದಿಯ ವಿಷಯವಲ್ಲ, ನಮ್ಮ ಜವಾಬ್ದಾರಿ. ಇಂತಹ ಕ್ರೂರ ಅಪರಾಧಿಗಳ ವಿರುದ್ಧ ಕಾನೂನು ಇನ್ನಷ್ಟು ಕಟ್ಟುನಿಟ್ಟಾಗಬೇಕು. ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ನ್ಯೂಸ್ ಅಪ್ಡೇಟ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.